ನಮಸ್ಕಾರ ಕರ್ನಾಟಕ ಕೇಕ್ ಪ್ರಿಯ ವೀಕ್ಷಕರಿಗೆ ಸುಸ್ವಾಗತ. ಎಲ್ಲಾದ್ರೂ ಒಂಥರ ಎರಡ್ ತರ ಕೇಕ್ ನೋಡ್ತೀರಾ? ವೆರೈಟಿ ಕೇಕ್ ನೋಡಿದೀರಾ? ಅದಕ್ಕಿಂತ ಮುಂಚೆ Darshan food T V channel share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ್ದಿದು ಬೇಕರಿ ಅಂದ್ರೆ Amma Pastries Karnataka ಬೇಕರಿ ಅಂತ. ಈ Amma Pastries Karnataka ಬೇಕರಿ ಅವರು ಸುಮಾರು ಹತ್ತು ಔಟ್ಲೆಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಎಂಟು ಔಟ್ಲೆಟ್, ಹಾಸನಲ್ಲಿ ಎರಡು ಔಟ್ಲೆಟ್ ಓಪನ್ ಮಾಡಿದ್ದಾರೆ. ಅಮ್ಮಾಸ್ ಪೇಸ್ಟ್ರೀಸ್ ಬೇಕರಿನವರು ಸುಮಾರು ಎರಡ್ ಸಾವಿರದ ಒಂಬತ್ತಿಂದ ಶುರು ಮಾಡ್ಕೊಂಡ್ ಬಂದಿದ್ದಾರೆ. ಈ ಬೇಕರಿನವರು ಹದಿನಾರು ವರ್ಷದಿಂದ ನಡೆಸ್ಕೊಂತ ಹೋಗ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಎಂಟು ಬ್ರಾಂಚು ಯಾವ್ದ್ಯಾವ್ದು ಅಂದ್ರೆ ಅನ್ನಪೂರ್ಣೇಶ್ವರಿ ನಗರ್ ಮೇನ್ ಬ್ರಾಂಚು, ಅಮ್ಮ ಆಶ್ರಮ, ಭುವನೇಶ್ವರಿ ನಗರ, ಭರತ್ ನಗರ, ಗೋವಿಂದರಾಜ್ ನಗರ, ವಿಜಯ್ ನಗರ, ರಾಜಾಜಿನಗರ, ಸದಾಶಿವ ನಗರ ಮತ್ತೆ ಹಾಸನಲ್ಲಿ ಎರಡು ಬೇಕರಿ. ಇಲ್ಲಿ ಕೇಕ್ಸ್ ಏನ್ ಕಮ್ಮಿ ಇಲ್ಲ, ವೆರೈಟಿ ಆಫ್ ಕೇಕ್ಗಳೆಲ್ಲ ಸಖತ್ತಾಗಿ ಮಾಡ್ತಾರೆ. ಬೇಕರಿ ಟೈಮಿಂಗ್ಸ್ ಬಂದು ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಹತ್ತುವರೆ ತನಕ ಮಾಡ್ತಾ ಹೋಗ್ತಾರೆ. ಅಮ್ಮಾಸ್ ಪೇಸ್ಟ್ರೀಸ್ ಈ ಬೇಕರಿ ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ R H S layout, Annapoorneshwari Nagar main branch. ಈ ಬೇಕರಿ ಮಾಲೀಕರಾದಂತಹ ನವ್ಯ ಮ್ಯಾಮ್ ಅಂತ. ಈ ಬೇಕರಿನವರು ಯಾವುದೇ ದಿನದಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ಲಿ ಒಂದಿನೂ ರಜಾ ಮಾಡಲ್ಲ. ವೀಕೆಂಡ್ ಡೇಸ್ ಅಲ್ಲಿ, ನಾರ್ಮಲ್ ಡೇಸ್ ಅಲ್ಲಿ ಯಾವಾಗ್ಲೂ ಇಲ್ಲಿ ಜನ ಯಾವಾಗ್ಲೂ ಕ್ರೌಡ್ ಆಗೇ ಇರ್ತಾರೆ. ಪ್ರತಿಯೊಂದು ಐಟಮ್ ಕೂಡ ಓನ್ ಫ್ಯಾಕ್ಟ್ರಿನಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಪ್ರತಿಯೊಂದು ಅವ್ರದ್ದೇ ಓನ್ ಐಟಮ್ ಇರುತ್ತೆ. ಇಲ್ಲಿ ನೀಟಾಗಿ ಹೈಜಿನಿಕ್ ಆಗಿ ಮೇಂಟೈನ್ ಮಾಡ್ತಾರೆ. ನಿಮಗೆ ಒಂದ್ ಥರ ಅಲ್ಲ, ಎರಡು ಥರ ಅಲ್ಲ, ಐವತ್ತು ಥರ ಕೇಕ್ಗಳು ವೆರೈಟೀಸ್ ಮಾಡ್ತಾರೆ. ಖಾರ ಐಟಮ್ ಇಂದ ಬಿಡ್ದು ಪ್ರತಿಯೊಂದು ಟೋಟಲ್ ಆಗಿ ಹತ್ತು ಬ್ರಾಂಚ್ ಇದೆ. ಅದೇ ಥರ Darshan food ಚಾನಲ್ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ನಮ್ಮ ಹೆಸರು ಕಾಳಿ ಅಂತ.
ಓಕೆ ಸರ್, ಈ ಬೇಕರಿ ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ
ಟೂ ತೌಸಂಡ್ ನೈನಿಂದ ಸರ್ ಸ್ಟಾರ್ಟ್ ಆಗಿರೋದು.
ಸರ್? ಇದು ಸ್- ಎಷ್ಟು ಔಟ್ಲೆಟ್ ಇದೆ ಸರ್?
ನಮ್ಮದು ಹತ್ತು ಔಟ್ಲೆಟ್ ಇದೆ.
ಎಲ್ಲೆಲ್ಲಿ ಒಂದು ಸ್ವಲ್ಪ ಹೇಳ್ಬೋದಾ?
ಹಾಸನಲ್ಲಿ ಎರಡಿದೆ, ಬೆಂಗಳೂರಲ್ಲಿ ಎಂಟಿದೆ.
ಓಕೆ ಸರ್. ಸರ್, ಈ ಅಮ್ಮ ಪೇಸ್ಟ್ರೀಸ್ ಮಾಲೀಕರಾದಂಥ ಅವ್ರ ಹೆಸರೇನು?
ಮನು ಅಂತ.
ಮನು.
ಹೌದು.
ಓಕೆ ಸರ್, ನೀವು ಏನೇನು ಥರ ಯಾವ ಥರ ಕ್ವಾಲಿಟಿ ಸರ್ವಿಸ್ ಕೊಡಿ ಮಾಡ್ತೀರಾ? ಡೈಲಿ ಎಷ್ಟು ಕೇಕ್ ಸೇಲ್ ಆಗುತ್ತೆ ಸರ್?
ಡೈಲಿ ಅರವತ್ತರಿಂದ ಎಪ್ಪತ್ತು ಕೇಕ್ ಸೇಲ್ ಆಗುತ್ತೆ.
ಅಂದರೆ ಡೈಲಿ ಎಷ್ಟು ಕೇಕ್ ಮಾಡ್ತೀರಾ ಸರ್?
ಡೈಲಿ ಮೂವಿಂಗ್ ಹೋದಂಗೆ ಮಾಡ್ತಾ ಇರ್ತೀವಿ. ಯಾವುದೇ ರೀತಿ ಸ್ಟಾಕ್ ಎಲ್ಲ ಮಾಡಲ್ಲ.
ಸರ್, ಬೇರೆ ಐಟಮ್
ರಿಕ್ವೈರ್ಮೆಂಟ್ ಇದ್ದಂಗೆ ಫ್ರೆಶ್ ಆಗಿ ಮಾಡಿ ಮೂವ್ ಮಾಡ್ತೀವಿ.
ಸರ್, ಏನೇನು ಏನೇನು ಜಾಸ್ತಿ ನಿಮ್ಗೆ ಯಾವ ಕೇಕ್ ಸೇಲ್ ಆಗುತ್ತೆ ಸರ್?
ಕೇಕ್ ಬಂದು rasmalai, blueberry, red velvet, pineapple, ಆ ಥರ ಕೇಕ್ಸ್ ಟೇಸ್ಟ್ ಆಗುತ್ತೆ.
ಸರ್, ನ್ಯೂ ಇಯರ್ಗೆ ಎಷ್ಟು ಕೇಕ್ ಮಾಡ್ತೀರಾ ಸರ್ ಮಿನಿಮಮ್?
ನಿಯರ್ಗೆ ತೌಸಂಡ್ ಅಬೌವ್ ಮೇಲೆ.
Thank you sir.
Okay.
ಇಲ್ಲಿ ನಾನೇನೇನು ತಗೊಂಡೆ ಅಂದರೆ ಆಲೂ ಬನ್ ತಗೊಂಡೆ. ಆಲೂ ಬನ್ ಮಾತ್ರ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದ್ದು, ಫ್ಲಫಿ ಆಗಿದ್ದು, ಸಾಫ್ಟ್ ಆಗಿತ್ತು, ಟೇಸ್ಟ್ ಆಗಿತ್ತು. ನೆಕ್ಸ್ಟ್ ಏನೇನು ತಗೊಂಡೆ ಅಂದರೆ ಖಾರ ಬಿಸ್ಕೆಟ್ ತಗೊಂಡೆ. ಖಾರ ಬಿಸ್ಕೆಟ್ ಮಾತ್ರ ಕ್ರಿಸ್ಪಿಯಾಗಿ ಗರ್ಗರಿಯಾಗಿತ್ತು. ಸಬ್ಬಕ್ಕಿ ಸೊಪ್ಪಲ್ಲಿ ಹಾಕಿ ಸಕ್ಕ ಟೇಸ್ಟ್ ಆಗಿತ್ತು. ನೆಕ್ಸ್ಟ್ ಏನು ತಗೊಂಡೆ? ಬರ್ಗರ್ ತಗೊಂಡೆ. ಬರ್ಗರ್ ಕೂಡ ಒಳಗಡೆ ಎಲ್ಲ ಮಯೋನೀಸ್ ಸಾಸು, ಕ್ಯಾಪ್ಸಿಕಮ್, ಈರುಳ್ಳಿ ಪ್ರತಿಯೊಂದು ಐಟಮ್ ಹಾಕಿದ್ರೆ ಟೇಸ್ಟಿ ಆಗಿತ್ತು. ನಾನೇನು ತ ನೆಕ್ಸ್ಟ್ ಕೇಕ್ ಬಂದು ಮ್ಯಾಂಗೋ ಚೀಸ್ ಕೇಕ್ ಅಂತ, ಮ್ಯಾಂಗೋ ಚೀಸ್ ಫ್ಲೇವರಬಲ್ ಆಗಿತ್ತು. ಒಟ್ನಲ್ಲಿ ಹೇಳ್ಬೇಕಂದ್ರೆ ಆಹಾ, ಸೂಪರ್. Thank.